Thank you so much for such a warm welcome, even after so many years. I don't even remember the last time I visited Bangalore for work. And it just feels the same, the kind of warmth, love that we received when Monalisa had released. I felt exactly the same emotions even today. So thank you. Thank you for that. And thank you, Indrajit, for having us here <laughs> on this occasion of 20 years of Monalisa. Time just flies. It just flies. And today when we see it on screen, the old songs where they're played, it's nothing but nostalgia. I am glad that I debuted with a film like Monalisa in Kannada because obviously the kind of potential it had and the kind of reach it had, thanks to Indrajit's not just direction but the great marketing person that he is. <laughs> So even after Monalisa, when I didn't do that many movies, I'm still remembered for that one role of Monalisa. And yeah, I really wish him the best with Gowri, the next project that he's coming up with. And the Jodi looks fabulous. <laughs> And the song that they played, the making, whatever they played also is looking quite interesting. So I wish them the best and looking forward to seeing the song. I believe the song is going to be released today. So I'm looking forward to that as well. Yeah, love being here with everybody that was a part of Monalisa. Lovely memories. Thank you so much. Thank you.
ಅವರು ಮೊನಾಲಿಸಾ ಆದ ನಂತರ ಇಡೀ ದಕ್ಷಿಣ ಭಾರತದಲ್ಲಿ ಎಲ್ಲ ಭಾಷೆ ಹಾಗೆ ಹಿಂದಿ ಮತ್ತು ಇನ್ನಿತರ ಭಾಷೆಗಳಲ್ಲೂ ನಟಿಸಿದ್ರು. ಮತ್ತು ನನಗೆ ತುಂಬ ಖುಷಿಯನ್ನು ಕೊಟ್ಟಂಥ ಒಂದು ಸಿನಿಮಾ, ಒಂದು ಕೀರ್ತಿ ಕೊಟ್ಟಂಥ ಸಿನಿಮಾ. ಮತ್ತು ಸದಾ ಅವ್ರ ಬಗ್ಗೆ ಒಂದು ತಮಾಷೆಯ ಒಂದು ತುಣುಕು ಹೇಳಬೇಕಂದ್ರೆ, ಹಲವಾರು ಘಟನೆಗಳು, ಅದ್ಭುತವಾದ ಘಟನೆಗಳು ನಡೀತು. ಶೂಟಿಂಗಲ್ಲಿ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸು. ಆದರೆ ಇವತ್ತು ಪತ್ರಕರ್ತರಿಗೋಸ್ಕರ ಈ ಕಾರ್ಯಕ್ರಮ ಅಂದೆ, ಪತ್ರಕರ್ತರ ಒಂದು ತುಂಟತನ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಒಂದು ಉದಾಹರಣೆ ಹೇಳ್ತೀನಿ ಇಲ್ಲಿ. ಇದೇ ಥರ ಒಂದು ಪತ್ರಿಕಾಗೋಷ್ಠಿ ಇಟ್ಕೊಂಡಿದ್ದೆ. ಪತ್ರಿಕಾಗೋಷ್ಠಿ ಇಟ್ಕೊಂಡು ನಾವು ಥಾಯ್ಲೆಂಡ್ ಹೋಗಿ ಅಲ್ಲಿ ಥಾಯ್ಲೆಂಡಿನ ಅನುಭವಗಳನ್ನ ಹಂಚ್ಕೊಳ್ತಾ ಇದ್ವಿ. I am just telling how naughty the journalist will be sometimes, naughty and funny. ಯಾವ ಥರ ಗೊತ್ತಾ ಸರ್? ಒಂದು ಪತ್ರಿಕಾಗೋಷ್ಠಿ ಇಟ್ಕೊಂಡಿದ್ದೆ. ಆ ಪತ್ರಿಕಾಗೋಷ್ಠಿ ಥಾಯ್ಲೆಂಡಿಂದ ಬಂದು ಶೂಟಿಂಗ್ ಮಾಡಿ ಬಂದ್ವಿ. ಅವರು ಅವ್ರ ಅನುಭವಗಳನ್ನೆಲ್ಲ ಹೇಳಿದ್ರು. ಅಲ್ಲಿ ಥಾಯ್ಲೆಂಡಲ್ಲಿ ನಾನು ಬೋಟಲ್ಲಿ ಹೋದಾಗೆಲ್ಲ ನನಗೆ ತುಂಬ ತಲೆ ಸುತ್ತಾ ಇತ್ತು, ನಾನು ವಾಂತಿ ಮಾಡಬೇಕಾಯ್ತು, ವಾಮಿಟ್ ಮಾಡಿದೆ, ತುಂಬ ತಲೆ ಸುತ್ತಾ ಇತ್ತು ಅಂತೆಲ್ಲ ಹೇಳಿದ್ರು. ಯಾಕಂದ್ರೆ ಅಲ್ಲಿ ಬೋಟಲ್ಲಿ, ಸ್ಪೀಡ್ ಬೋಟಲ್ಲಿ ಕೂತ್ಕೊಂಡು ತಲೆ ತಿರುಗ್ತಾ ಇತ್ತು ಅಂತ.
I'm only talking about the happy <laughs> Memories, please don't bring all that.
This a very happy memory from the journalist point of view, because ಅದಾದ ನಂತರ ಸಂಜೆವಾಣಿಯ ಒಂದು ಪತ್ರಕರ್ತ ಸದಾನಂದ ನಮ್ಮ ಜೊತೆ ಇಲ್ಲ ಪಾಪ, ಅವರು ನೆನೆಸ್ಕೊತಾ ಇದ್ದೀನಿ.
From what?
ತುಂಬಾ ದೊಡ್ಡ ಒಂಥರ ಒಂದು ಪತ್ರಕರ್ತ, ಹಾಗೆ CM media adviser ಆದ್ರು, ಈಗ ತೀರ್ಕೊಂಡ್ರು. ನನ್ನ ಸ್ನೇಹಿತ. ಅವರೊಂದು ತುಂಟತನದಿಂದ ಒಂದು ಕ್ಯಾಪ್ಷನ್ ಕೊಟ್ಟರು, ಮೊನಾಲಿಸಾ ಚಿತ್ರೀಕರಣ, ಸದಾಗೆ ಥಾಯ್ಲೆಂಡಲ್ಲಿ ವಾಂತಿ, ಇಂದ್ರಜಿತ್ ಕಾರಣರಲ್ಲ ಅಂತ. ಸೊ ಇದನ್ನ ನೆನೆಸ್ಕೊಂಡೆ ಇಲ್ಲಿ, ಯಾಕಂದ್ರೆ ತಮಾಷೆ ಆಗಿತ್ತು ಅದು. ಸೊ ಅದ್ಭುತವಾಗಿ ಆ ಕ್ಯಾಪ್ಷನ್ಗಳು ಮೆಂಚ್ಬೇಕು. ಒಂದೊಂದ್ಸತಿ ನಿರ್ದೇಶಕರಾದಾಗ ಪತ್ರಕರ್ತರು ನಿಮ್ಮನ್ನು ಹೊಗಳ್ತಾರೆ, ಟೀಕೆ ಮಾಡ್ತಾರೆ, 4 ಸ್ಟಾರ್ ಕೊಡ್ತಾರೆ, 2 ಸ್ಟಾರ್ ಕೊಡ್ತಾರೆ. ಅದನ್ನೆಲ್ಲ ಆರೋಗ್ಯಕರವಾಗಿ ಡೈಜೆಸ್ಟ್ ಮಾಡ್ಕೋಬೇಕು, ತಮಾಷೆ ಮಾಡಬೇಕು, ನಗಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ. ಈಗ ಧ್ಯಾನ್ ಅವರು ಒಂದೆರಡು ಮಾತಾಡ್ತಾರೆ.